ಮನಸ್ಸೊಂದು ಪರಿವರ್ತನೆ ಆಗಬೇಕು. ಅದಕ್ಕಾಗಿ ಒಂದು ಒಂದು ಉದಾಹರಣೆ, ಅದರ ಒಂದು ವಿಷಯ ನಾನು ಹೇಳ್ತೇನೆ. ಈ ಭೂಮಿ ಲೋಕದಲ್ಲಿ ತುಂಬಾ ಜಾಸ್ತಿ ಜಾಸ್ತಿ ಆಯುಸ್ಸು ಯಾರಿಗೂ ಇಲ್ಲ. ಅಅಮಾರು ಉಮ್ಮತಿ ಮಾಬೈನ ಸಿತ್ತೀನ ವಸಬഈನ್, ನನ್ನ ಸಮುದಾಯದ ಆಯುಸ್ಸು ಅರವತ್ತು ಇಲ್ಲದ್ರೆ ಎಪ್ಪತ್ತರ ಒಳಗೆ ಆಗಿರುತ್ತದೆ. ಅಲ್ಲಿಂದ ನಂತರ ಒಬ್ಬ ಜೀವಿಸಿದರೆ ಅದು ಪ್ಲಸ್ ಪಾಯಿಂಟ್, ಅದು ಬೋನಸ್ ಪಾಯಿಂಟ್ ಅಂತ ನಾವು ಅನಿಸಿ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಬೇಕು. ಒಂದು ವಿಷಯ ಹೇಳ್ತೇನೆ. ಒಂದು ವ್ಯಕ್ತಿ ಈ ಭೂಮಿ ಲೋಕದಲ್ಲಿ ಒಂದು ಅರವತ್ತು ವರ್ಷ ಜೀವಿಸ್ತಾನಂತ ನಾವು ಒಂದು ಸಂಕಲ್ಪ ಮಾಡುವ. ಎಷ್ಟು ಎಷ್ಟು? ಅರವತ್ತು ವರ್ಷ. ಅರವತ್ತು ವರ್ಷದಲ್ಲಿ ಒಂದು ದಿನಕ್ಕೆ ಒಂದು ವ್ಯಕ್ತಿ ಎಷ್ಟು ಗಂಟೆ ನಿದ್ದೆ ಮಾಡ್ತಾನೆ? ಒಂದು ಎಂಟು ಗಂಟೆ ಅಂತ ಅನಿಸಿಕೊಳ್ಳುವ. ಎಷ್ಟು ಗಂಟೆ? ಎಂಟು ಗಂಟೆ. ಅರವತ್ತು ವರ್ಷದಲ್ಲಿ ಎಂಟು ಗಂಟೆಯನ್ನು ಮೈನಸ್ ಮಾಡಿದ್ರೆ ಇಪ್ಪತ್ತು ವರ್ಷ ಮೈನಸ್ ಆಯಿತು. ಆಲೋಚನೆ ಮಾಡಿ, ಆಲೋಚನೆ ಮಾಡಿ. ಅದೇ ಸಂದರ್ಭದಲ್ಲಿ ಒಂದು ವ್ಯಕ್ತಿ ಒಂದು ದಿನಕ್ಕೆ ಎಂಟು ಗಂಟೆ ಕೆಲಸ ಮಾಡುವುದಾದರೆ, ಕೆಲಸದಲ್ಲಿ ತಲ್ಲೀನರಾದರೆ ಅರವತ್ತು ವರ್ಷ ಆದಾಗ ಇಪ್ಪತ್ತು ವರ್ಷ ಮೈನಸ್ ಆಯಿತು. ಇಪ್ಪತ್ತು ಇಪ್ಪತ್ತೆಷ್ಟು ಕೇಳಿಲ್ಲ, ಅರವತ್ತು ನಲ್ವತ್ತೆಷ್ಟು? ನಲ್ವತ್ತು. ನೋಡಿ, ಇಪ್ಪತ್ತು ವರ್ಷ ಕೆಲಸದಲ್ಲಿ ಹೋಯ್ತು, ಇಪ್ಪತ್ತು ವರ್ಷ ನಿದ್ದೆಯಲ್ಲಿ ಹೋಯ್ತು, ನಲವತ್ತು ವರ್ಷ ಮೈನಸ್ ಆಯ್ತು. ಬಾಲ್ಯ ಜೀವನ ನಮಗೆ, ಬಾಲ್ಯ ಜೀವನ ಆ ಸಂದರ್ಭದಲ್ಲಿ ಇಬಾದತ್ ಮಾಡಿದ್ರೆ ಅದಕ್ಕೆ ಕಡ್ಡಾಯವಾದಂತಹ ಇಬಾದತ್ ಅಲ್ಲ. ಬಾಲ್ಯ ಜೀವನ ಹದಿನೈದು ವರ್ಷ ಹೋಯ್ತು. ಎಷ್ಟಾಯ್ತು ಇವಾಗ? ನಲ್ವತ್ತಕ್ಕೆ ಹದಿನೈದು ಪ್ಲಸ್ ಮಾಡಿ ಐವತ್ತೈದು, ಐವತ್ತೈದು ವರ್ಷ ಹೋಯ್ತು. ನಾವು ದಿನಕ್ಕೆ ಎರಡು ಬಾರಿ ಊಟ ಮಾಡ್ತೇವೆ, ಎರಡು ಬಾರಿ. ಇದರಲ್ಲಿ ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ಹಾಕುವ, ಅರವತ್ತು ವರ್ಷಕ್ಕೆ ಎಷ್ಟಾಗ್ತದೆ ಹೇಳಿ? ಮೂರು ವರ್ಷ ಮೈನಸ್ ಆಗ್ತದೆ, ಮೂರು ವರ್ಷ ಮೈನಸ್ ಆಗ್ತದೆ. ಐವತ್ತೈದಕ್ಕೆ ಮೂರು ವರ್ಷ ಪ್ಲಸ್ ಮಾಡಿ ಐವತ್ತ ಎಂಟು. ಅಲ್ಲಾಹ್ ಪರಲೋಕದಲ್ಲಿ ಹೋದಾಗ ಅಲ್ಲಾಹನ ಪ್ರಶ್ನೆ ಆಗಿರುತ್ತದೆ, ಅನ್ ಉಮ್ರಿಹಿ ಫೀಮಾ ಅಫ್ನಾ, ನಿನ್ನ ಯುವತ್ವ, ನಿನ್ನ ಆಯುಸ್ಸು ಏಕೆ ಖರ್ಚು ಮಾಡಿದ್ದಿ ಮನುಷ್ಯ? ಎರಡು ವರ್ಷದ ಆಯುಸ್ಸು ಮಾತ್ರ ಅಲ್ಲಾಹನಲ್ಲಿ ನಮಗೆ ಸಿಗುವಂತಹ ಆ ಸಂದರ್ಭದಲ್ಲಿ ಅಲ್ಲಾಹನ ಪ್ರಶ್ನೆ, ಅನ್ ಉಮ್ರಿಹಿ ಫೀಮಾ ಅಫ್ನಾ, ನಿನ್ನ ಜೀವನ, ನಿನ್ನ ದೀರ್ಘಾಯುಸ್ಸು ಯಾವುದಕ್ಕೆ ನೀನು ಖರ್ಚು ಮಾಡಿದ್ದಿ ಮನುಷ್ಯ? ಆಲೋಚನೆ ಮಾಡಬೇಕು. ಅಷ್ಟೇ ನಮ್ಮ ಜೀವನ, ಅಷ್ಟೇ ನಮ್ಮ ಜೀವನ. ಹೇಳೋದು ಐವತ್ತು ವರ್ಷ ಜೀವಿಸಿದೆ, ಅರವತ್ತು ವರ್ಷ ಜೀವಿಸಿದೆ.